ರತ್ನಾಕರವರ್ಣಿ ಬರೆದ ಕಾವ್ಯದ ಹೆಸರು ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ರತ್ನಾಕರವರ್ಣಿ ಬರೆದ ಕಾವ್ಯದ ಹೆಸರು ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು, ಅಂದ್ರೆ ಭರತೇಶ ವೈಭವ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್, ಹರಿಶ್ಚಂದ್ರ ಕಾವ್ಯದ ಕರ್ತ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹರಿಶ್ಚಂದ್ರ ಕಾವ್ಯದ ಕರ್ತ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ರಾಘವಾಂಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಧ್ಯಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತೇವೆ? ಧ್ಯಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತೇವೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಮೂರನೆಯದು, ಅಂದ್ರೆ ಅತ್ತಿಮಬ್ಬೆ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್, ಭಾರತೀಯ ಕಾವ್ಯಮೀಮಾಂಸೆಯ ಕೃತಿಯ ಕರ್ತ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಭಾರತೀಯ ಕಾವ್ಯಮೀಮಾಂಸೆಯ ಕೃತಿಯ ಕರ್ತ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಒಂದನೆಯದು, ಅಂದ್ರೆ ತೀನಂ ಶ್ರೀಕಂಠಯ್ಯ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್, ಜೋಕುಮಾರ ಸ್ವಾಮಿ ಈ ನಾಟಕ ಯಾರದು ಅಂತಕ್ಕಂಥದ್ದು ಪ್ರಶ್ನೆ. ಜೋಕುಮಾರ ಸ್ವಾಮಿ ಈ ನಾಟಕ ಯಾರದು ಅಂತಕ್ಕಂಥದ್ದು ಪ್ರಶ್ನೆ. ಈ ಒಂದು ನಾಟಕ ಚಂದ್ರಶೇಖರ್ ಕಂಬಾರ್ ಅವರದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ನೆಕ್ಸ್ಟ್, ಕುಲ ಕುಲವೆಂದು ಹೊಡೆದಾಡದಿರಿ ಯಾವ ದಾಸರ ಕೀರ್ತನೆಯ ಸಾಲು ಅಂತಕ್ಕಂಥದ್ದು ಪ್ರಶ್ನೆ. ಕುಲ ಕುಲವೆಂದು ಹೊಡೆದಾಡದಿರಿ ಯಾವ ದಾಸರ ಕೀರ್ತನೆಯ ಸಾಲು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೇದು, ಅಂದ್ರೆ ಕನಕದಾಸರ ಒಂದು ಕೀರ್ತನೆಯ ಸಾಲು ಅಂಥೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಕುರಿಗಳು ಸಾರ್ ಕುರಿಗಳು ಕವನವನ್ನು ಬರೆದ ಕವಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಕುರಿಗಳು ಸಾರ್ ಕುರಿಗಳು ಈ ಒಂದು ಕವನವನ್ನು ಬರೆದ ಕವಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಕವನವನ್ನು ಬರೆದ ಕವಿ ಯಾರು ಅಂದ್ರೆ ಆಪ್ಷನ್ ನಂಬರ್ ಎರಡನೇದು, ಅಂದ್ರೆ ನಿಸಾರ್ ಅಹಮದ್ ಅವರು. ನೆಕ್ಸ್ಟ್, ವಿಕ್ರಮಾರ್ಜುನ ವಿಜಯ ಇದೊಂದು ಎಂತಹ ಕಾವ್ಯ ಅಂತಕ್ಕಂಥ ಒಂದು ಪ್ರಶ್ನೆ. ವಿಕ್ರಮಾರ್ಜುನ ವಿಜಯ ಎಂತಹ ಕಾವ್ಯ ಅಂತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಒಂದನೇದು, ಇದೊಂದು ಚಂಪು ಕಾವ್ಯ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು. ನೆಕ್ಸ್ಟ್, ಕಾವ್ಯಾರ್ಥ ಚಿಂತನ ಕೃತಿಗೆ ಬಂದ ಪ್ರಶಸ್ತಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಕಾವ್ಯಾರ್ಥ ಚಿಂತನ ಈ ಒಂದು ಕೃತಿಗೆ ಬಂದ ಪ್ರಶಸ್ತಿ ಯಾವುದು ಅಂದರೆ, ಹಾಗಾದ್ರೆ ಈ ಒಂದು ಕೃತಿಗೆ ಬಂದ ಪ್ರಶಸ್ತಿ ಯಾವುದು ಅಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರನೆಯದು. ನೆಕ್ಸ್ಟ್, ನಾಲ್ಕು ತಂತಿ ಕೃತಿಯ ಕರ್ತ. ನಾಲ್ಕು ತಂತಿ ಕೃತಿಯ ಕರ್ತ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಒಂದನೆಯದು, the Ra Bendre ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್, ಇವುಗಳಲ್ಲಿ ದೇವನೂರು ಮಹಾದೇವರವರ ಕೃತಿಯನ್ನು ಗುರುತಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಇವುಗಳಲ್ಲಿ ದೇವನೂರು ಮಹಾದೇವರವರ ಕೃತಿಯನ್ನು ಗುರುತಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಒಂದನೆಯದು ಒಡಲಾಳ ಅಂತಕ್ಕಂಥದ್ದು. ವಿಷ್ಕಂಬಕ ಈ ಪರ್ಯಾಯನಾಮ ಸಾಹಿತ್ಯದ ಯಾವ ಪ್ರಕಾರದ್ದು ಅಂತಕ್ಕಂಥದ್ದು. ವಿಷ್ಕಂಬಕ ಈ ಪರ್ಯಾಯನಾಮ ಸಾಹಿತ್ಯದ ಯಾವ ಪ್ರಕಾರದ್ದು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎರಡನೆಯದು ಅಂತಕ್ಕಂಥದ್ದು, ಅಂದ್ರೆ ನಾಟಕ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್, ರಾಮಾಯಣ ದರ್ಶನಂ ಕೃತಿ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಿದ್ದು ಅಂತಕ್ಕಂಥದ್ದು. ರಾಮಾಯಣ ದರ್ಶನಂ ಈ ಒಂದು ಕೃತಿಯಿಂದ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಮೂರನೇದು ಕುವೆಂಪು ಅವರಿಗೆ. ಅಂದ್ರೆ ರಾಮಾಯಣಂ ದರ್ಶನಂ ಕೃತಿಯಿಂದ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ದೊರಕಿತು ಅಂದ್ರೆ ಕುವೆಂಪು ಅವರಿಗೆ. ನೆಕ್ಸ್ಟ್, ಅಥವಾ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ ಯಾವುದು ಅಂತೇಳಿ ಕೂಡ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಗೊತ್ತಿರಬೇಕು ರಾಮಾಯಣ ದರ್ಶನಂ ಅಂಥೇಳಿ.